ಹರೇ ಶ್ರೀನಿವಾಸ. ಈ ದಿವಸ ನಾನು ದತ್ತ ಜಯಂತಿಗಾಗಿ Dattatreya ರ ಒಂದೆರಡು ಹಾಡುಗಳನ್ನು ಹೇಳುತ್ತಾ ಇದ್ದೇನೆ. Dattatreya ರು ಮಧ್ಯಾಹ್ನದ ಹೊತ್ತಿಗೆ ಊಟಕ್ಕೆ ಬರುವರೆಂದು ಕಾಯುತ್ತಾ ಕುಳಿತ ಒಬ್ಬ ಭಕ್ತನ ಹಾಡು. ದತ್ತಾದಯಾಳ ಶ್ರೀ ಗುರು ಎತ್ತ ಪೋದಯ್ಯ ಹೇ ಪ್ರಭೋ, ಸುತ್ತಲೂ ನಿನ್ನ ಹುಡಕೂತ ಬಂದೆ ಹೊತ್ತಾಯಿತೇಳೀಗ ಬಾ. ದತ್ತಾದಯಾಳ ಶ್ರೀ ಗುರು. ನಡುಹಗಲಲಿ ಭಿಕ್ಷೆಗೋಸುಗ ಬಿಡದೆ ನೀ ಬರುವಿ ಎನ್ನುತ್ತಾ ಅಡಿಗೆ ಮಾಡಿಟ್ಟು ಕಾಯುತ್ತಾ ಚಡಪಡಿಸಿದೆ ದಾರಿ ನೋಡುತ್ತಾ ತಡಮಾಡಬೇಡ ಬಾ ಬೇಗ ದತ್ತ ದುಡು ದುಡು ಹರಿದೋಡಿ ಬಾ. ದತ್ತಾದಯಾಳ ಶ್ರೀ ಗುರು. ಅರಿಯೇನು ಜಪತಪ ನೇಮವ ಅರಿಯೇನು ನಾ ಪಾಪ ಪುಣ್ಯವ ಅರಿಯೇನು ಯೋಗದ ಕ್ಷೇಮವ ಅರಿಯೇನು ವೇದ ವೇದಾಂತವ ಬರಿ ನಿನ್ನ ಸ್ಮರಣೆ ಮಾತ್ರವೇ ಗೊತ್ತು ಕರುಣಿಸಿ ನೀ ಬೇಗ ಬಾ. ದತ್ತಾದಯಾಳ ಶ್ರೀ ಗುರು. ಭಕ್ತರ ಹೃದಯಾಂತರಾಳದಿ ಅಟ್ಟಿಹರೆ ನಿನ್ನಯ ಪ್ರೇಮದಿ ಭಕ್ತರ ಸಂಕಷ್ಟ ನೀಗಲು ಮತ್ತೆ ಧಾವಿಸಿ ನೀ ಬಂದೆಯ. ನಿತ್ಯ ಸಂಚಾರಿ ಲೋಕದಿ ಮೃತ್ಯುಗಾಮಿನಿ ಬೇಗ ಬಾ. ದತ್ತಾದಯಾಳ ಶ್ರೀ ಗುರು. ಹುಚ್ಚು ಬಂದಿದೆ ನಿನ್ನ ನಾಮದಿ ನಿತ್ಯ ತ್ರೈಮೂರ್ತಿ ರೂಪದಿ ಹೆಚ್ಚೇನು ಗೊತ್ತಿಲ್ಲ ಶ್ರೀ ಗುರು ಮೆಚ್ಚಿ ನನ್ನೆದುರಿಗೆ ನಿಲ್ಲು ನೀ. ಸಚ್ಚಿದಾನಂದ ಶಂಕರ ಅಚ್ಯುತ ನೀ ಬೇಗ ಬಾ. ದತ್ತಾ ದಯಾಳ ಶ್ರೀ ಗುರು ಎತ್ತ ಪೋದಯ್ಯ ಹೇ ಪ್ರಭೋ. ಸುತ್ತಲೂ ನಿನ್ನ ಹುಡಕೂತ ಬಂದೆ ಹೊತ್ತಾಯಿತೇಳೀಗ ಬಾ. ದತ್ತಾ ದಯಾಳ ಶ್ರೀ ಗುರು. ಈಗ ಒಂದು Aarati ಹಾಡು. ಶ್ರೀಮತ್ ಸದ್ಗುರು ಪರಮಹಂಸಯತಿ ಸಮರ್ಥ ನರಸಿಂಹ ಸರಸ್ವತಿಯು ನೆಲೆಯಿಸಿದನು ತಾ ಮೊದಲೇ ಬಂದು ಕ್ಷೇತ್ರಗಾಣಗಾಪುರದಲ್ಲಿಯೋ. ಪ್ರೇಮ ಭಾವದಿಂದ ಬರುವ ದಾಸರಿಗೆ ಕಾಮ ಪೂರೈಸುವ ನೀ ದೊರೆಯೂ. ನಾಮ ತನ್ನದು ನೆನೆಯುವವರಿಗೆ ನಿಜ ಸುಖ ಕೊಡುವನು ಹರುಷದೆಯೋ. ಮಂಗಳ ಜಯ ಮಂಗಳ ಮಂಗಳದಾರುತಿ ಗುರುವಿಗಿದೋ ಶುಭ ಮಂಗಳದಾರುತಿ ದೇವಗಿದೋ. ದಿವ್ಯ ಪಾದುಕಾ ಸುವರ್ಣಮಯದವು ಚರಣ ಕಮಲದಲ್ಲಿ ತೋರುವವು. ದೇವಾಸುರರು ಗಣಗಂಧರ್ವರು ಪೂಜಿಸುವಂಥ ಪಾದುಕೆಯೋ. ಸೇವಿಸುವರು ತ್ರೈಮೂರ್ತಿಗಳಾದರೂ ಸದ್ಗುರುವಿನ ನಿಜ ಪಾದುಕೆಯೋ. ಭವಮೋಚನಕ್ಕಿದು ದರ್ಶನವಾಗುವವು ಪಾದುಕೆಗಳೇ ಇವು ತಾರಕವೋ. ಮಂಗಳ ಜಯ ಮಂಗಳ ಮಂಗಳದಾರುತಿ ಗುರುವಿಗಿದೋ ಶುಭ ಮಂಗಳದಾರುತಿ ದೇವಗಿದೋ. ವೇಷ ಎಂಥದೋ ಸ್ವಾಮಿಗೆ ನೋಡಿರಿ ಚಾತುರಥಾಶ್ರಮಕ್ಕೊಪ್ಪುವುದೋ. ಕಾಷಾಯಾಂಬರ ಭೂಷಿತನಾಗಿ ದಂಡಕಮಂಡಲ ಧರಿಸಿಹನೋ. ಭಸ್ಮಧೂಳಿತ ಸರ್ವಾಂಗದಲ್ಲಿ ಶೋಭಿಸುವಂಥ ದೇವಿವನೋ. ಭೂಷಣಕ್ಕೆಲ್ಲ ರುದ್ರಾಕ್ಷಿ ನೀಟ್ಟು ಯೋಗಿರಾಜ ಮಹಾಪುರುಷಿವನೋ. ಮಂಗಳ ಜಯ ಮಂಗಳ ಮಂಗಳದಾರುತಿ ಗುರುವಿಗಿದೋ ಶುಭ ಮಂಗಳದಾರುತಿ ದೇವಗಿದೋ. ಶ್ಯಾಮವರ್ಣ ಅತಿ ಸುಂದರ ಮೃದುತನು ಪೂರ್ಣಚಂದ್ರನಂತೆ ಮುಖ ಕಳೆಯೋ. ಕಮಲಾಕರ ಪ್ರಭು ಕಮಲನಯನ ಗುರು ನಾಸಿಕ ಸಂಪಿಗೆ ದಳ ಸಮನೋ. ಸುಮನದ ಸರಗಳು ಜಾಜಿ ಮಲ್ಲಿಗೆ ಕೊರಳೊಳಗೊಪ್ಪುವ ಬಹುಪರಿಯೋ. ನೇಮದಿ ನಿತ್ಯದಿ ಈ ಪರಿ ಪ್ರಾರ್ಥನೆ ಮನದಲ್ಲಿ ಪೂಜಿಸಬೇಕಿವನ. ಮಂಗಳ ಜಯ ಮಂಗಳ ಮಂಗಳದಾರುತಿ ಗುರುವಿಗಿದೋ ಶುಭ ಮಂಗಳದಾರುತಿ ದೇವಗಿದೋ. ಕೇಸರಿ ಗಂಧವ ಹಣಿ ಮೇಲ್ ಹಚ್ಚಿ ಕಸ್ತೂರಿ ಮೇಲ್ ತಿಲಕವನು ಕುಸುಮ ಶವಂತಿಗೆ ತುಳಸಿ ಬಿಲ್ವದಳ ಏರಿಸುವರು ಗುರು ಸ್ವಾಮಿಗಿದೋ. ಘೋಷಾಗುವುದು ವೇದ ಮಂತ್ರಗಳು ಆರತಿಯಾದ ನಂತರನೋ. ಈಶ ಜಗದ್ಗುರು ಬಾಬಾ ರಾಮನ ರಕ್ಷಿಸುವನು ಇವ ಬಹುಪರಿಯೋ. ಮಂಗಳ ಜಯ ಮಂಗಳ ಮಂಗಳದಾರುತಿ ಗುರುವಿಗಿದೋ ಶುಭ ಮಂಗಳದಾರುತಿ ದೇವಗಿದೋ. ಶ್ರೀಕೃಷ್ಣಾರ್ಪಣಮಸ್ತು.